Welcome back to my channel. ಅಮಾವಾಸ್ಯೆ ದಿನ ತುಂಬ ಜನಕ್ಕೆ ಪೂಜೆ ಪುನಸ್ಕಾರ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಕಾರಣಾಂತರಗಳಿಂದ. ಅದಕ್ಕೂ ಮುಂಚೆ ಈ ಸಣ್ಣ ಪರಿಹಾರಗಳನ್ನು ನೀವು ತಪ್ಪದೇ ಮಾಡಿಕೊಳ್ಳಿ ಸ್ನೇಹಿತರೆ. ಯಾವಾಗಲೂ ನಾವು ಕಷ್ಟಗಳನ್ನ ಪಡ್ತಾನೇ ಇದ್ದೀವಿ, ಅದು ರಿಪೀಟು ನಮ್ಮ ಜೀವನದಲ್ಲಿ ಆಗ್ತಾನೇ ಇದೆ. ನಾವು ಏನೇ ಮಾಡಿದ್ರೂ ಅಂದಾಗ ಮೊದಲಿಗೆ ನಮ್ಮ ಪ್ರಯತ್ನಗಳು ಅಂದರೆ ನಾವು ಯೋಚನೆ ಮಾಡುವ ಒಂದು ವಿಧಾನವನ್ನು ಬದಲಾವಣೆ ಮಾಡಿಕೊಳ್ಬೇಕು, ಬದಲಾಯಿಸ್ಕೊಳ್ಬೇಕು. ಆಗ ಮಾತ್ರ ನಮ್ಮಿಂದ ಮಾತ್ರ ಸಾಧ್ಯ. ಬೇರೆ ಯಾರೂ ನಮ್ಮ ಜೀವನದಲ್ಲಿ ಬಂದು ಇದನ್ನೆಲ್ಲ ಬದಲಾಯಿಸೋದಕ್ಕಾಗೋದಿಲ್ಲ ಸ್ನೇಹಿತರೆ. ಅದಕ್ಕೆ ತಪ್ಪದೆ ಅಮಾವಾಸ್ಯೆ ದಿನ ನೀವು ಈ ಸಣ್ಣ ಪರಿಹಾರಗಳನ್ನು ಮಾಡಿಕೊಳ್ಳಿ. ತುಂಬ ಜನಕ್ಕೆ ಯಾಕೆ ಅಂದರೆ ಕಷ್ಟಗಳು ರಿಪೀಟ್ ಆಗ್ತಾ ಇರುತ್ತೆ ಅಂದರೆ, ನೀವು ನಿಮ್ಮ ಮನೆಯಲ್ಲಿ ಹಿರಿಯರು ದೈವಾಧೀನರಾಗಿರ್ತಾರೆ, ಅವ್ರನ್ನ ಈ ಅಮಾವಾಸ್ಯೆ ದಿನಗಳಲ್ಲಿ ನೆನೆಸ್ಕೊಳ್ಳಿ ಸ್ನೇಹಿತರೆ. ಯಾವಾಗಲೂ ನೆನೆಸ್ಕೊಳ್ಳೋದು ತುಂಬ ವಿಶೇಷವಾಗಿರುತ್ತೆ. ಅವರು ಸುತ್ತಮುತ್ತ ಈ ಕಡೆ ಬಂದು ನಮ್ಮನ್ನು ನೋಡ್ತಾನೇ ಇರ್ತಾರೆ. ನಮ್ಮ ಮನೆಗೆ ಬಂದು ಅವರ ಆಶೀರ್ವಾದ ಕೊಡಬೇಕು ಅಂತಂದ್ಬಿಟ್ಟು ಅವರು ನಮ್ಮನ್ನು ಎದುರು ನೋಡ್ತಾನೇ ಇರ್ತಾರೆ. ಆದರೆ ನಾವು ಅಮಾವಾಸ್ಯೆ ದಿನಗಳಲ್ಲಾದ್ರೂ ಕನಿಷ್ಠ ಪಕ್ಷ ಅವ್ರನ್ನ ನೆನೆಸ್ಕೊಳ್ತಾ ನಿಮ್ಮ ಮನೆಯ ಬಾಗಿಲತ್ರ ಹೊರಗಡೆ 2 ಗ್ಲಾಸಲ್ಲಿ ತುಂಬ ನೀರು ಇಟ್ಬಿಡಿ. ಅದ್ರ ಪಾಡ್ಗದು. ನಾವು ಅದಕ್ಕೆ ಯಾವಾಗಲೂ ಹೇಳೋದು, ಪಕ್ಷಿ ಪ್ರಾಣಿಗಳಿಗೆ, ಕಾಗೆಗಳಿಗೆ ನೀರು ಆಹಾರ ಕೊಡಬೇಕು ಅಂತಂದ್ಬಿಟ್ಟು. ರಾತ್ರಿಯ ಒಳಗೆ ನೀವು ಏನು ಅಡುಗೆ ಮಾಡಿರ್ತೀರ ನೋಡಿ, ಅವ್ರಿಗೆ ಈ ನಾವು ಏನು ಅಡುಗೆ ಮಾಡ್ತೀವಿ ಅದನ್ನೆಲ್ಲ ಬಡಿಸೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ನೀವು ಅನ್ನ ಮಾಡಿದಾಗ ಅದಕ್ಕೆ ಸ್ವಲ್ಪ ಸ್ವಲ್ಪ ಮೊಸರನ್ನು ಸೇರಿಸಿ ಉಂಡೆ ಕಟ್ಬಿಟ್ಟು ಎಷ್ಟು 2-3 ಉಂಡೆ ಆದರೂ ಪ್ಲೇಟಲ್ಲಿ ಇಟ್ಬಿಡಿ. ಕಾಗೆಗಳು ಪಕ್ಷಿಗಳು ಬಂದು ತಿಂದುಕೊಂಡು ಆ ನೀರನ್ನು ಕುಡಿದು ಬಿಟ್ಟು ಹೋಗುತ್ತೆ ಸ್ನೇಹಿತರೆ. ಈ ಅಮಾವಾಸ್ಯೆ ದಿನಗಳಲ್ಲಿ ತಪ್ಪದೆ ಈ ರೀತಿ ನೀವು ಮಾಡ್ಕೊಂಡು ನೋಡಿ. ಎಷ್ಟೇ ಕಠಿಣ ಪರಿಸ್ಥಿತಿಗಳಿದ್ರೂ ಅದರಿಂದ ನೀವು ಬಹುಬೇಗ ಹೊರಗೆ ಬರ್ತೀರಿ. ಇಲ್ಲಿ ತುಳಸಿ ಮ್ಯಾಮ್ ಅಂತಂದ್ಬಿಟ್ಟು ಒಬ್ಬರು ಕಮೆಂಟ್ ಮಾಡಿದ್ದಾರೆ. ತುಂಬ thanks madam ನಿಮಗೆ. ನೀವು ಹೇಳಿದ ಪರಿಹಾರಗಳನ್ನು ನಾನು ನಂಬಿಕೆ ಇಟ್ಟು ಮಾಡುತ್ತಾ ಇದ್ದೀನಿ, ಮಾಡುತ್ತಾ ಬರುತ್ತಿದ್ದೇನೆ. ನಮಗೆ ತುಂಬ ಒಳ್ಳೆಯದಾಗುತ್ತಿದೆ, ಎಲ್ಲ ಒಂಥರ ಮಿರಾಕಲ್ ನಡೀತಿದೆ, ನನಗೆ ಆಶ್ಚರ್ಯ ಆಗುತ್ತಿದೆ. ನನ್ನ ಲೈಫ್ನಲ್ಲಿ ಸತ್ತೋಗ್ಬಿಟ್ಟೆ ಅಂದ್ಕೊಂಡೆ, ಆದರೆ ನಿಮ್ಮನ್ನು ಫಾಲೋ ಮಾಡಿದ್ದಕ್ಕೆ ತುಂಬ ಬದಲಾವಣೆ ಆಗಿದೆ ನಮ್ಮ ಜೀವನದಲ್ಲಿ, ನನ್ನ ಜೀವ ವಾಪಸ್ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಇಷ್ಟಕ್ಕೆ ಇದಕ್ಕೂ ಮೇಲೆ ಇನ್ನೇನು ಬೇಕು ಮೇಡಮ್? ನಿಮಗೆ ತುಂಬ ಹೃದಯದ ಧನ್ಯವಾದಗಳು ಆ ತಾಯಿಯ ಆಶೀರ್ವಾದ ಸದಾ ಹೀಗೆ ನಿಮ್ಮ ಕುಟುಂಬದ ಮೇಲೆ ಇರಲಿ. ಯಾಕಂದರೆ ನೀವು ಆ ತಾಯಿಯಲ್ಲಿ ನಂಬಿಕೆ ಇಟ್ಟು ಕೆಲವು ಪರಿಹಾರಗಳನ್ನ ನೀವು ಮಾಡ್ಕೊಂಡಿರೋದಕ್ಕೆ ಆ ತಾಯಿ ನಿಮ್ಮ ಕೈ ಬಿಟ್ಟಿಲ್ಲ. ನಿಮಗೆ ಇನ್ನಷ್ಟು ಒಳ್ಳೆಯದಾಗಲಿ ಅಂತ ಈ ಮುಖಾಂತರ ನಾನು ಕೂಡ ಕೇಳ್ಕೊಳ್ತೀನಿ. ನಾವು ಕಾಗೆಗಳಿಗೆ ಇಟ್ಟಾದಮೇಲೆ ನೋಡಿ, ಯಥಾವತ್ತಾಗಿ ನೀವೇನು ಮಾಡಿರ್ತೀರೋ ಅಥವಾ ನೀವು ಮೊಸರನ್ನ ಇಡೋದಕ್ಕಾಗಲಿಲ್ಲ ಅಂದ್ರೂ ನೀವೇನೇ ಮಾಡಿದ್ರೂ ಅದನ್ನು ಹೊರ್ಗಡೆ ಇಟ್ಬಿಡಿ. ತುಂಬ ಒಂದು ಆಶ್ಚರ್ಯ ಆಗುತ್ತೆ ಸ್ನೇಹಿತರೆ. ಹಾಗೆ ಇನ್ನಷ್ಟು ಕೆಲವೊಂದು ಪರಿಹಾರಗಳನ್ನ ಇದರಲ್ಲೇ ತಿಳಿಸ್ತೀನಿ. 2 ಪರಿಹಾರಗಳು. ಅಮಾವಾಸ್ಯೆ ಬಂದು ನಮಗೆ ವೈಶಾಖ ಅಮಾವಾಸ್ಯೆ ಬಂದಿರೋದು ತುಂಬ ಶಕ್ತಿದಾಯಕವಾಗಿದೆ. ಇದು ನಾವು ಶನಿ ಜಯಂತಿ ಕೂಡ ಆಚರಣೆ ಮಾಡ್ತಾ ಇರೋದ್ರಿಂದ ಈ ದಿನವೇ ನೀವು ಮನೆಯಲ್ಲಿ ಕೆಲವೊಬ್ಬರು ಪರಿಹಾರ ಅಂದರೆ ಪೂಜೆಗಳು ಮಾಡ್ಕೊಳ್ಳೋದಕ್ಕಾಗದೇ ಇರೋರು ಮನೆಯಲ್ಲಿ ಇರುವಂಥ ಮಕ್ಕಳು ನಮ್ಮ ಮಾತನ್ನು ಕೇಳ್ತಾ ಇಲ್ಲ, ಅವರು ಹಿಂದೆ ಏನೇ ಮಾಡಿದ್ರೂ ಹಿಂದೆ ಮುಂದೆ ನೋಡಿಕೊಂಡು ಕೂಡ ಯೋಚನೆ ಮಾಡದೆ ಮಾತಾಡ್ತಾ ಇರ್ತಾರೆ ನಮ್ಮಲ್ಲಿ ಅಂತಂದ್ಬಿಟ್ಟು ತುಂಬ ಜನ ಅಂದ್ಕೊಳ್ತಾ ಇರ್ತಾರೆ. ಅದಕ್ಕೋಸ್ಕರ ಮನೆಯಲ್ಲಿ ಇರುವವ್ರಿಗೆ ಒಂದಿಡೀ ಉಪ್ಪನ್ನು ತೆಗೆದುಕೊಂಡು ನೀವು ಆ್ಯಂಟಿ ವೈಸ್ ಆ್ಯಂಟಿ ಕ್ಲಾಕ್ ವೈಸ್ ಅಂತಂದ್ಬಿಟ್ಟು 3 ಸರಿ ಸುತ್ತಬಿಟ್ಟು ಆ ಒಂದು ಗ್ಲಾಸ್ ನೀರು ತುಂಬ ತುಂಬಿಸ್ಕೊಂಡಿರಿ. ಆ ನೀರಲ್ಲಿ ಹಾಕ್ಬಿಡಿ. ಅದನ್ನು ಮಾರನೇ ದಿನ ಡಿಸ್ಪೋಸ್ ಮಾಡಿ, ತುಂಬ ವಿಶೇಷವಾಗಿರುತ್ತೆ. ಹಾಗೆ ಒಂದು ಬಟ್ಲಲ್ಲಿ ಕಲ್ಲುಪ್ಪನ್ನು ತುಂಬಿಸ್ಕೊಳ್ಳಿ. ಎಷ್ಟು ಬೇಕಾಗುತ್ತೋ ಅಷ್ಟೇ, ಸ್ವಲ್ಪನೇ ತುಂಬಿಸ್ಕೊಳ್ಳಿ. ತುಂಬಿಸ್ಕೊಂಡ್ಬಿಟ್ಟು 5 ರೂಪಾಯಿ ಕಾಯಿನ್ ಈ ಥರ ಗೋಲ್ಡ್ ಕಲರಲ್ಲಿರುವಂಥ ಕಾಯಿನನ್ನು ನೀವು ಆ ಒಂದು ಬಟ್ಲಲ್ಲಿ ಹಾಕಿಬಿಟ್ಟು ಇಟ್ಬಿಡಿ. ಇಟ್ಬಿಟ್ಟು ನೀವು ಏನಾದರೂ ಸಂಕಲ್ಪಗಳು ಅನ್ನೋದಿದ್ದರೆ ಕೇಳ್ಕೊಳ್ಳಿ. ಯಾಕಂದರೆ ಅಮಾವಾಸ್ಯೆ ದಿನ ನಾವು ಮಾಡುವ ಪರಿಹಾರಗಳು ನಮ್ಮ ಕೈ ಹಿಡಿಯುತ್ತೆ ಅಂತ ತುಂಬ ವಿಡಿಯೋಗಳಲ್ಲಿ ನಾನು ತಿಳಿಸಿದ್ದೀನಿ. ಆದರೆ ನೀವು ಮಾಡ್ಕೊಳ್ತೀರೋ ಬಿಡ್ತೀರೋ ಸ್ನೇಹಿತರೆ, ಮಾಡಿಕೊಂಡಾಗ ಮಾತ್ರ ನಮಗೆ ಒಂದು ನಮ್ಮ ಲೈಫಲ್ಲಿ ಬದಲಾವಣೆ ಅನ್ನೋದಾಗೋದು. ಮಾಡ್ಕೊಂಡಿಲ್ಲ ಅಂದರೆ ನಾವು ಇರೋ ಥರನೇ ಇರ್ತೀವಿ. ಇದನ್ನು ತುಂಬ ಸುಲಭವಾದ ವಿಧಾನದಲ್ಲೇ ತಿಳಿಸಿದ್ದೀನಿ. ನೀವು ಕೂಡ ಮಾಡಿಕೊಂಡು ಎಲ್ಲ ತೊಂದರೆಗಳಿಂದ ದೂರ ಆಗಿ ಇದನ್ನು. ಯಾಕಂದರೆ ಅಮಾವಾಸ್ಯೆ ದಿನಗಳಲ್ಲಿ ದೃಷ್ಟಿ ಅನ್ನೋದು ಜಾಸ್ತಿ ಆಗ್ತಾ ಹೋಗುತ್ತೆ, ನೆಗೆಟಿವ್ ಅನ್ನೋದು ಬರ್ತಾ ಇರುತ್ತೆ. ಅದಕ್ಕೆ ಈ ಉಪ್ಪಿನ ಪರಿಹಾರ ಅನ್ನೋದು ತುಂಬ ಶಕ್ತಿದಾಯಕವಾಗಿದೆ. ಮಾಡಿಕೊಂಡು ಒಮ್ಮೆ ನೋಡಿ, ಇದರ ರಿಸಲ್ಟ್ ನಿಮಗೆ ಗೊತ್ತಾಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.